ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ರಾಜ್ಯದಲ್ಲಿ ಎಪ್ರಿಲ್ ಒಂದರಿಂದ ಟೋಲ್ ಶುಲ್ಕವನ್ನ ಶೇಕಡ ಮೂರರಿಂದ ಐದರಷ್ಟು ಹೆಚ್ಚಿಸಲು ನಿರ್ಧರಿಸಲಾಗಿದೆ. ಈ ಕುರಿತು ಶೀಘ್ರದಲ್ಲೇ ಅಧಿಕೃತ ಅಧಿಸೂಚನೆ ಹೊರಡಿಸುವ ನಿರೀಕ್ಷೆ ಇದೆ. ಕರ್ನಾಟಕದಲ್ಲಿ ಒಟ್ಟು ಅರವತ್ತಾರು ಟೋಲ್ ಪ್ಲಾಜಾಗಳಿವೆ. ಇವುಗಳಿಗೆ ಅನ್ವಯವಾಗುವ ಹೊಸ ದರ ಏರಿಕೆಯು ರಾಜ್ಯದಾದ್ಯಂತ ವಾಹನ ಚಾಲಕರ ಮೇಲೆ ಪರಿಣಾಮ ಬೀರಲಿದೆ. ಈ ಹೆಚ್ಚಳವು ಹಣದುಬ್ಬರಕ್ಕೆ ಸಂಬಂಧಿಸಿದ ವಾರ್ಷಿಕ ಪರಿಷ್ಕರಣೆಯ ಭಾಗವಾಗಿದ್ದು, ಕರ್ನಾಟಕ ಮತ್ತು ದೇಶದ ಇತರ ಭಾಗಗಳಲ್ಲಿ ಟೋಲ್ ದರಗಳ ಮೇಲೆ ಪರಿಣಾಮ ಬೀರುತ್ತೆ. ರಾಜ್ಯದ ಅರವತ್ತಾರು ಟೋಲ್ ಪ್ಲಾಜಾಗಳಲ್ಲಿ ಹೆಚ್ಚಿನವುಗಳಿಗೆ ಪರಿಷ್ಕೃತ ದರಗಳು ಅನ್ವಯವಾಗುತ್ತೆ. ಇದು ರಿಯಾಯಿತಿ ಅವಧಿಯನ್ನ ಅವಲಂಬಿಸಿರ್ತದೆ. ಇನ್ನು ಟೋಲ್ ದರ ಏಪ್ರಿಲ್ ಒಂದರಿಂದ ಗರಿಷ್ಠ ಶೇಕಡ ಐದರಷ್ಟು ಮತ್ತು ಕನಿಷ್ಠ ಶೇಕಡ ಮೂರರಷ್ಟು ಹೆಚ್ಚಳವಾಗ್ತಾ ಇದೆ ಎಂದು ಬೆಂಗಳೂರಿನ ಎನ್ಎಚ್ಎಐ ಯೋಜನಾ ನಿರ್ದೇಶಕ ಕೆಬಿ ಜಯಕುಮಾರ್ ಹೇಳಿದ್ದಾರೆ. ಟೋಲ್ ಬೆಲೆ ಏರಿಕೆಗೂ ಮುನ್ನ ಕಾರುಗಳು, ಜೀಪ್ಗಳು ಮತ್ತು ವ್ಯಾನ್ಗಳಿಗೆ ಒಂದು ಕಡೆಯ ಪ್ರಯಾಣದ ಶುಲ್ಕ ನೂರ ಹದಿನೈದು ರೂಪಾಯಿಗಳಾಗಿದ್ದು, ಹಿಂತಿರುಗುವ ಪ್ರಯಾಣಕ್ಕೆ ನೂರ ಎಪ್ಪತ್ತು ರೂಪಾಯಿಗಳಾಗಿತ್ತು. ದರ ಹೆಚ್ಚಳದ ನಂತರ ಈ ವಾಹನಗಳು ಏಕಮುಖ ಪ್ರಯಾಣಕ್ಕೆ ನೂರ ಇಪ್ಪತ್ತು ರೂಪಾಯಿಗಳು ಮತ್ತು ಹಿಂತಿರುಗುವ ಪ್ರಯಾಣಕ್ಕೆ ನೂರ ಎಂಬತ್ತು ರೂಪಾಯಿಗಳನ್ನ ಪಾವತಿಸ್ತವೆ. ಅಲ್ಲದೆ ಐವತ್ತು ಏಕ ಪ್ರಯಾಣಗಳಿಗೆ ಮಾಸಿಕ ಪಾಸ್ ಮೂರ್ ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿಗಳಿಂದ ಮೂರ್ ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿಗಳಿಗೆ ಏರಿಕೆಯಾಗಿವೆ. ಇನ್ನು ಲಘು ವಾಣಿಜ್ಯ ವಾಹನಗಳು ಮತ್ತು ಮಿನಿ ಬಸ್ಗಳಿಗೆ ಒಂದೇ ಪ್ರಯಾಣಕ್ಕೆ ನೂರ ಎಪ್ಪತ್ತೈದು, ಹಿಂತಿರುಗುವ ಪ್ರಯಾಣಕ್ಕೆ ಇನ್ನೂರ ಅರವತ್ತೈದು ಮತ್ತು ಮಾಸಿಕ ಪಾಸ್ಗೆ ಐದು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಟೋಲ್ ಶುಲ್ಕವಿತ್ತು. ಆದರೆ ಪರಿಷ್ಕೃತ ಟೋಲ್ ಶುಲ್ಕಗಳು ಒಂದೇ ಪ್ರಯಾಣಕ್ಕೆ ನೂರ ಎಂಬತ್ತೈದು, ಹಿಂತಿರುಗುವ ಪ್ರಯಾಣಕ್ಕೆ ಇನ್ನೂರ ಎಪ್ಪತ್ತೈದು ಮತ್ತು ಮಾಸಿಕ ಪಾಸ್ಗೆ ಆರು ಸಾವಿರದ ನೂರು ರೂಪಾಯಿ ಆಗಿವೆ. ಜೊತೆಗೆ ಬಸ್ಗಳು ಮತ್ತು ಟ್ರಕ್ಗಳಿಗೆ ಪರಿಷ್ಕೃತ ದರಗಳು ಒಂದೇ ಪ್ರಯಾಣಕ್ಕೆ ಮುನ್ನೂರ ಎಪ್ಪತ್ತು, ಹಿಂತಿರುಗುವ ಪ್ರಯಾಣಕ್ಕೆ ಐನೂರ ಐವತ್ತು ಮತ್ತು ಮಾಸಿಕ ಪಾಸ್ಗೆ ಹನ್ನೆರಡು ಸಾವಿರದ ಇನ್ನೂರ ಅರವತ್ತೈದು ರೂಪಾಯಿಗೆ ಹೆಚ್ಚಳವಾಗಿವೆ. ಟೋಲ್ ಶುಲ್ಕ ಹೆಚ್ಚಾಗುವ ಕೆಲವು ಟೋಲ್ ಪ್ಲಾಜಾಗಳಲ್ಲಿ ಕಣಿಮಿಣಿಕೆ ಮತ್ತು ಶೇಷಗಿರಿ ಹಳ್ಳಿ ಅಂದ್ರೆ bengaluru mysuru ಸಂಪರ್ಕ, ನಂಗ್ಲಿಯು bengaluru ತಿರುಪತಿ ದಾರಿ, ಬಾಗೇಪಲ್ಲಿ ಇದು bengaluru ಹೈದರಾಬಾದ್ ರಸ್ತೆ, ಸಾದಹಳ್ಳಿ bengaluru ವಿಮಾನ ನಿಲ್ದಾಣ ಸಂಪರ್ಕ, ಹುಲಿಕುಂಟೆ ಮತ್ತು ನಲ್ಲೂರು ದೇವನಹಳ್ಳಿ ದಾರಿಯ ಸ್ಯಾಟಲೈಟ್ ಟೌನ್ ರಿಂಗ್ ರಸ್ತೆಗಳು ಪ್ರಮುಖವಾಗಿ ಸೇರಿವೆ.
ಪ್ರತಿದಿನ ಎಪ್ಪತ್ತು ಸಾವಿರ ವಾಹನಗಳು ಇಂತಹ ಮುಖ್ಯ ರಸ್ತೆಯನ್ನು ಬಳಸ್ತಾ ಇರೋದ್ರಿಂದ ಟೋಲ್ ಪರಿಷ್ಕರಣೆಯು ಖಾಸಗಿ ಮತ್ತು ವಾಣಿಜ್ಯ ವಾಹನಗಳ ಮೇಲೆ ಹೆಚ್ಚು ಪರಿಣಾಮ ಬೀರಲಿದೆ. ಇನ್ನು ಕರ್ನಾಟಕದಲ್ಲಿ ಟೋಲ್ ದರ ಏರಿಕೆ ಜೊತೆಗೆ ಜೂನ್ ಮೂರರಿಂದ ರಾಷ್ಟ್ರವ್ಯಾಪಿ ಎಕ್ಸ್ಪ್ರೆಸ್ ವೇಗಳಲ್ಲಿ ಶೇಕಡ ಐದರಷ್ಟು ಟೋಲ್ ಶುಲ್ಕದ ಹೆಚ್ಚಳವನ್ನ ಜಾರಿಗೆ ತರುವಂತೆ ಎನ್ಎಚ್ಎಐ ಘೋಷಿಸಿದೆ. ಇದಾಗಿತ್ತು ಟೋಲ್ ದರ ಏರಿಕೆಯ ಕುರಿತು ವರದಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತೇವೆ. ಇದು One Point Tv.